ಲೋಕಸಭೆ ಚುನಾವಣೆಯ ಫಲಿತಾಂಶ ಬಂದಿದ್ದು ಜೂನ್ ನಾಲ್ಕನೇ ತಾರೀಕು. ಜೂನ್ ಒಂಬತ್ತನೇ ತಾರೀಕು modi ಮೈತ್ರಿ ಸರ್ಕಾರ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿತು. ಅಂದರೆ ಈಗ ನಲವತ್ತರಿಂದ ನಲವತ್ನಾಲ್ಕು ದಿನಗಳು ಕಳೆದು ಹೋಗಿದೆ. ಆದರೆ ಈ modi ಸರ್ಕಾರದ ನೂರು ದಿನಗಳ ಅಜೆಂಡಾ ಇನ್ನೂ ಹೊರಗೆ ಬಂದಿಲ್ಲ. ಫೆಬ್ರವರಿ ತಿಂಗಳಿಂದ ಪತ್ರಿಕೆಗಳಲ್ಲಿ, ಚಾನೆಲ್ಗಳಲ್ಲಿ ಈ ಕುರಿತು ಸುದ್ದಿ ಪ್ರಕಟ ಆಗ್ತಾನೇ ಇತ್ತು. ನೂರು ದಿನದ ಅಜೆಂಡಾದ ಬಗ್ಗೆ ಇನ್ನಿಲ್ಲದ ಪ್ರಚಾರವನ್ನ ಮಾಡಲಾಗಿತ್ತು. ಆದರೆ ಈಗ ಅಧಿಕಾರಕ್ಕೆ ಬಂದು ನಲವತ್ನಾಲ್ಕು ದಿನಗಳು ಕಳೆದ್ರು ನೂರು ದಿನದ ಅಜೆಂಡಾ ಎಲ್ಲಿದೆ, ಅದರಲ್ಲಿ ಏನಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾಕೆ, ಏನಾಯ್ತು ಆ ನೂರು ದಿನಗಳ ಅಜೆಂಡಾಕ್ಕೆ? ಈ ಮಹತ್ವದ ವಿಚಾರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಪಕ್ಕದ ಬೆಲ್ ಐಕನ್ ಎರಡನ್ನೂ ಒತ್ತಿಬಿಡಿ. ತಿಂಗಳಾನ್ಗಟ್ಲೆ ಮಡಿಲ ಮಾಧ್ಯಮಗಳಲ್ಲಿ ಒಂದೇ ವಿಚಾರದ ಮೇಲೆ ಸುದ್ದಿ ಪ್ರಕಟ ಆಗತ್ತೆ ಮತ್ತು modi ಸರ್ಕಾರ ಅದೆಷ್ಟು ಕೆಲಸ ಮಾಡುತ್ತೆ ಅನ್ನೋ ಇಮೇಜ್ ಅನ್ನ ಸೃಷ್ಟಿ ಮಾಡಲಾಗತ್ತೆ. ಆದರೆ ಆಮೇಲೆ ನಿಜವಾಗಿ ಎಷ್ಟು ಕೆಲಸ ನಡೆದಿದೆ ಅನ್ನೋದನ್ನ ಮಾತ್ರ ಯಾವ ಮೀಡಿಯಾ ಕೂಡ ಹೇಳೋದೇ ಇಲ್ಲ. ಎಷ್ಟು ದೊಡ್ಡದಾಗಿ ನೂರು ದಿನಗಳ ಅಜೆಂಡಾ ಬಗ್ಗೆ ಟಾಮ್ ಟಾಮ್ ಮಾಡಿದ್ವಲ್ವಾ ಈ ಮೀಡಿಯಾಗಳು. ಈ ಚುನಾವಣೆ ಅನ್ನೋದು ಔಪಚಾರಿಕ ಮಾತ್ರ, modi ಗೆಲ್ಲೋದು ಈಗಾಗಲೇ ಖಚಿತವಾಗಿ ಹೋಗಿದೆ ಅಂತ ಹೇಳಿ ಆಗ ಚುನಾವಣೆಯನ್ನೂ ಅಪಹಾಸ್ಯ ಮಾಡಲಾಯ್ತು. ಆದರೆ ಅಧಿಕಾರಕ್ಕೆ ಬಂದ ಮೇಲೆ ವಾಸ್ತವದಲ್ಲಿ ಏನಾಗಿದೆ ಅನ್ನೋದರ ಸುದ್ದಿಗೆ ಮಾತ್ರ ಅವು ಹೋಗೋದೇ ಇಲ್ಲ. ಯಾಕೆಂದ್ರೆ ಏನೂ ಆಗೇ ಇಲ್ಲ. ಅದರ ಬಗ್ಗೆ ಬಾಯಿ ಬಿಟ್ರೆ ಬಣ್ಣಗೇಡು ಅನ್ನೋದು ಅವಕ್ಕೂ ಗೊತ್ತು. ಆದರೆ ಅದನ್ನ ಹೇಳುವ ದಿಟ್ಟತನ ಮಡಿಲ ಮೀಡಿಯಾಗಳಿಗೆ ಎಲ್ಲಿಂದ ಬರ್ಬೇಕು ಹೇಳಿ? modi ಮೂರನೇ ಅವಧಿಯ ಮೊದಲ ನೂರು ದಿನಗಳಿಗಾಗಿ ಐವತ್ತರಿಂದ ಎಪ್ಪತ್ತು ಗುರಿಗಳನ್ನ ಇಟ್ಕೊಳ್ಳಲಾಗಿದೆ, ಎಪ್ಪತ್ತೈದರಿಂದ ಎಂಬತ್ತು ಪ್ಲಾನ್ಗಳು ಪಟ್ಟಿಯಲ್ಲಿವೆ ಅಂತೆಲ್ಲ ಬೊಬ್ಬೆ ಹೊಡೆದಿದ್ದೇ ಹೊಡೆದಿದ್ದು. ಆದರೆ ಈಗ ಐವತ್ತು ದಿನಗಳೇ ಆಗ್ತಾ ಬಂದ್ರೂ ಅವಕ್ಕೆ ಬಾಯೇ ಇಲ್ಲ. ಅಜೆಂಡಾ ಅಜೆಂಡಾ ಅಂತ ಹೇಳಲಾಯ್ತೆ ಹೊರತು, ಐವತ್ತರಿಂದ ಎಪ್ಪತ್ತರಷ್ಟು ಗುರಿಗಳು ಅಂತ ಹೇಳಲಾಯ್ತೆ ಹೊರತು, ಎಪ್ಪತ್ತೈದರಿಂದ ಎಂಬತ್ತು ಪ್ಲಾನ್ ಅಂತ ಹೇಳಲಾಯ್ತೆ ಹೊರತು ಏನು ಯೋಜನೆ ಅಂತ ಆಗ್ಲೂ ಹೇಳಲಿಲ್ಲ, ಈಗಂತೂ ಹೇಳೋದೇ ಇಲ್ಲ ಬಿಡಿ. ಬರೀ ನಂಬರ್ಗಳನ್ನೇ ತೋರಿಸಿ ಮರಳು ಮಾಡೋದಕ್ಕಷ್ಟೇ ಮೀಡಿಯಾಗಳ ಅರಚಾಟ ಸೀಮಿತ ಆಗಿತ್ತು. ನೂರು ದಿನಗಳ ಪ್ಲಾನ್ ರೆಡಿ ಅಂದವರು ಏನ್ ಪ್ಲಾನ್ ಅನ್ನೋ ವಿವರವನ್ನ ಬಾಯ್ ಬಿಡ್ಲೇ ಇಲ್ಲ. ಈವರೆಗೂ ಅದರ ಬಗ್ಗೆ ಮಾತೇ ಇಲ್ಲ. ನೂರು ದಿನಗಳಿಗಾಗಿ ಪ್ಲಾನ್ ಆಗ್ಲೇ ತಯಾರಿದೆ, ಚುನಾವಣಾ ಫಲಿತಾಂಶ ಬರ್ತಾ ಇದ್ದಂತೆ ಸರ್ಕಾರ ಅವುಗಳ ಮೇಲೆ ಕೆಲಸ ಶುರು ಮಾಡುತ್ತೆ ಅಂತ ಗುಣಗಾನ ನಡೆದಿದ್ದೇ ನಡೆದಿತ್ತು. ಚುನಾವಣಾ ಪ್ರಚಾರ ಸಂದರ್ಭದ ಇಂಟರ್ವ್ಯೂನಲ್ಲಿ modi ಕೂಡ ಪ್ಲಾನ್ ತಯಾರಿದೆ ಅಂತಾನೆ ಹೇಳಿದ್ರು. ಸುದೀರ್ಘ ಸಮಾಲೋಚನೆ ಮಾಡಿ ಪ್ಲಾನ್ ಅನ್ನ ತಯಾರು ಮಾಡಲಾಗಿದೆ ಅಂತ ಹೇಳಿಕೆ ಕೊಟ್ಟಿದ್ರು. ಇಷ್ಟ ಹೇಳಿ ಸರ್ಕಾರವನ್ನ ರಚನೆ ಮಾಡಿದವರು ಈಗ ಯಾಕೆ ಸಮಯವನ್ನ ಹಾಳು ಮಾಡ್ತಿದ್ದಾರೆ? ರೆಡಿ ಇರೋ ಪ್ಲಾನ್ ಮೇಲೆ ಕೆಲಸ ಆಗ್ಲೇ ಶುರು ಮಾಡಿರ್ಬೇಕಾಗಿತ್ತಲ್ವಾ? ತಯಾರಿದೆ ಅಂತ ಹೇಳಿದವರು ದೇಶದ ಎದುರು ಇಡೋದಕ್ಕೆ ಯಾಕಿನ್ನು ಮುಂದಾಗ್ತಾ ಇಲ್ಲ?
ಹೆಡ್ಲೈನ್ಗಳಲ್ಲಿ ನಂಬರ್ ತೋರಿಸಿರೋದಷ್ಟೇ, ಆದರೆ ಪ್ಲಾನ್ ಏನು, ಅಜೆಂಡಾ ಏನು ಅನ್ನೋದು ಯಾರಿಗೂ ಗೊತ್ತೇ ಇಲ್ಲ, ಅಥವಾ ಏನೂ ಪ್ಲಾನ್ ಇರಲೇ ಇಲ್ವೇನೋ. ಹಾಗಿದ್ರೆ ಕಳೆದ ಆರೂವರೆ ತಿಂಗಳಿಂದ ಭಾರೀ ಅಬ್ಬರ ಮಾಡ್ತಾ ಅದನ್ನ ಯಾಕೆ ಹೇಳ್ಕೊಂಡು ಬರ್ಲಾಯ್ತು? ಹೆಡ್ಲೈನ್ಗಳಲ್ಲಿ ಮಾತ್ರವೇ ಕೆಲಸ ಮಾಡ್ತಿರುವ ಹಾಗೆ ತೋರಿಸ್ಕೊಳ್ಳುವ ಸರ್ಕಾರ ಏನನ್ನೂ ಮಾಡೋದೇ ಇಲ್ಲ. ಜನರು ಹೆಡ್ಲೈನ್ಗಳನ್ನ ನೋಡಿ ಸಂಭ್ರಮ ಪಡಬೇಕು. ಹೆಡ್ಲೈನ್ಗಳ ನಂತರ ಏನಾದರೂ ನಡೆಯುತ್ತೆ ಅಂತ ಕಾಯ್ತಾ ಕೂತ್ರೆ ಮನೆಯೊಳಗೆ ಒಲೆಯನ್ನ ಹಚ್ಚೋಕ್ಕಾಗೋದಿಲ್ಲ. ನೋಡ್ತಾ ಇದ್ರೆ ಸರ್ಕಾರ ಕೆಲಸ ಮಾಡ್ತಿದೆ, ದೊಡ್ಡ ದೊಡ್ಡ ಪ್ಲಾನ್ಗಳು ಹಾಕೊಂಡಿದೆ ಅಂತ ಅನ್ಸುವಂತೆ ಹೆಡ್ಲೈನ್ಗಳಿರತ್ತೆ. ಈ ಅಬ್ಬರದಲ್ಲಿ ನೀವು ಭ್ರಮೆಗೆ ಒಳಗಾಗಬೇಕು. ಬೇರೇನನ್ನೂ ಕೇಳುವ ಶಕ್ತಿ ನಿಮ್ಮಲ್ಲಿ ಇರಬಾರ್ದು. ಬೆಲೆ ಏರಿಕೆ, ನಿರುದ್ಯೋಗ, ಪೇಪರ್ ಲೀಕ್ ಇದ್ಯಾವುದರ ಬಗ್ಗೆನೂ ಪ್ರಶ್ನೆ ಮಾಡಲಾರದ ಮಟ್ಟಿಗೆ ನೀವು ಮೈ ಮರಿಬೇಕು ಮತ್ತು ಸರ್ಕಾರ ದೊಡ್ಡ ದೊಡ್ಡ ಹೆಡ್ಲೈನ್ಗಳಲ್ಲಿ ಮಿಂಚಬೇಕು. ಅವರದ್ದೇ ಮಂದಿಯ ಕೈಯಲ್ಲಿರುವ ಮಾಧ್ಯಮಗಳಲ್ಲಿ ಎಕ್ಸ್ಕ್ಲೂಸಿವ್ ಅಂತ ಕಣ್ಣಿಗೆ ಹೊಡೆದು ಕಾಣೋ ಹಾಗೆ ಪ್ರಕಟ ಮಾಡಲಾಗತ್ತೆ. ಮೂರನೇ ಅವಧಿಗೆ ಅಧಿಕಾರಕ್ಕೆ ಬರುವ ಪೂರ್ಣ ವಿಶ್ವಾಸ, ಮಂತ್ರಿಗಳಿಂದ ನೂರು ದಿನಗಳ ಪ್ಲಾನ್ ಕೇಳಿದ ಮೋದಿ ಅಂತೆಲ್ಲ ಹೆಡ್ಲೈನ್ಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿಯಲ್ಲೇ ಬಂದಾಗ ಜನರೆಲ್ಲ ಬಾಯಿ ಮೇಲೆ ಕೈ ಇಟ್ಕೊಂಡಿರ್ಲೇಬೇಕಲ್ವಾ? ಅಧಿಕಾರಕ್ಕೆ ಬಂದ ಮೇಲೆ ಮೊದಲ ನೂರು ದಿನಗಳಿಗಾಗಿ ನಿಮ್ ಪ್ಲಾನ್ ಏನು ಅಂತ ಮೋದಿ ಮಂತ್ರಿಗಳನ್ನ ಕೇಳಿದ್ರು ಅಂತ ಸುದ್ದಿ ಪ್ರಕಟ ಆದಾಗ ಮೋದಿ ಎಷ್ಟೊಂದು ದೂರದ ಆಲೋಚನೆ ಮಾಡ್ತಾರಲ್ಲ ಅಂತ ಎಲ್ರೂ ಅಂದ್ಕೊಂಡಿರ್ಲೇಬೇಕು. ವಿಕಸಿತ ಭಾರತ ಎರಡ್ ಸಾವಿರದ ನಲವತ್ತೇಳಕ್ಕಾಗಿ ಮೋದಿ ಮಿಷನ್ ಏನು?
अगले पच्चीस साल का लक्ष्य है। हम समर्थ भारत का सपना लेकर, विकसित भारत का सपना लेकर निकल पड़े हैं।
ಲೋಕಸಭೆ ಚುನಾವಣೆ ಎದುರಿರುವಾಗ N D A big plan ಅಂತ ಮಾರ್ಚ್ನಲ್ಲಿ ಮತ್ತೆ ಸುದ್ದಿ ಪ್ರಕಟ ಆಗತ್ತೆ. ವಿಕಸಿತ ಭಾರತ ಪ್ಲಾನ್ ತಯಾರು ಮಾಡೋಕೆ ಮೋದಿ ಸರ್ಕಾರ ಎರಡ್ ಸಾವಿರದ ಏಳ್ನೂರಕ್ಕೂ ಹೆಚ್ಚು ಸಭೆಗಳು, ಕಾರ್ಯಾಗಾರಗಳು, ವಿಚಾರ ಸಂಕಿರಣಗಳನ್ನ ಆಯೋಜನೆ ಮಾಡಿದೆ ಮತ್ತು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಯುವಕರಿಂದ ಅಭಿಪ್ರಾಯವನ್ನ ಸಂಗ್ರಹಿಸಲಾಗ್ತಿದೆ ಅಂತೆಲ್ಲ ಹೇಳ್ಕೊಳ್ಳಲಾಗಿತ್ತು. ಇಷ್ಟೆಲ್ಲ ಆದ ಮೇಲೂ ಅಜೆಂಡೆ ಏನಿದೆ, ಪ್ಲಾನ್ ಏನಿದೆ ಅನ್ನೋದು ಮಾತ್ರ ಯಾರಿಗೂ ಗೊತ್ತಿಲ್ಲ. ಮೊನ್ನೆ ಜುಲೈ ಹದಿನೇಳನೇ ತಾರೀಕು ಒಂದು ಸುದ್ದಿ ಪ್ರಕಟ ಆಗತ್ತೆ. ಸರ್ಕಾರದ ನೂರು ದಿನಗಳಲ್ಲಿ ಪ್ರತಿ ಸಚಿವಾಲಯಕ್ಕೂ ಒಂದೊಂದು ಪ್ಲಾನ್ ಜಾರಿಗೆ ಕ್ಯಾಬಿನೆಟ್ ಕಾರ್ಯದರ್ಶಿ ಸೂಚಿಸಿದ್ದಾರೆ ಅಂತಾನು, ಅದರಿಂದ ಜನಸಾಮಾನ್ಯರ ಬಾಳೇ ಬೆಳಕು ಬಿಡಲಿದೆ ಅನ್ನೋ ಹಾಗೆ ಬರೆಯಲಾಗತ್ತೆ. ಅಂತೂ ಏನಾದರೂ ಒಂದು ಸುದ್ದಿ ಆಗ್ತಿರ್ಬೇಕು, ಸರ್ಕಾರ ಏನೋ ಮಾಡ್ತಿದೆ ಅಂತ ಜನರಿಗೆ ಅನ್ನಿಸ್ಬೇಕು. ಅಬ್ಬರವನ್ನ ಎಬ್ಬಿಸ್ತಾನೆ ಇರಬೇಕು, ಜನ ಮೋಡಿಗೆ ಒಳಗಾಗ್ತಾನೆ ಇರಬೇಕು, ಮೈ ಮರಿತಾನೆ ಇರಬೇಕು. ನೂರು ದಿನಗಳ ಪ್ಲಾನ್ ಅಂತ ಅಬ್ಬರಿಸ್ತಾ ಬಂದಿದ್ದವರು ಅದರ ಬಗ್ಗೆ ಮಾತನಾಡ್ತಾನೆ ಇಲ್ಲ ಅಂತಾದ್ರೆ ನೂರು ದಿನ ಯಾವಾಗಿಂದ ಶುರುವಾಗತ್ತೆ? ಇದರ ಬಗ್ಗೆ ಗೊಂದಲ ಇದೆ. ಪ್ಲಾನ್ ತಯಾರಾಗಿದೆಯಾ, ಆಗಬೇಕಾ, ಇದ್ರ ಬಗ್ಗೆನೂ ಗೊಂದಲ ಇದೆ. ಇದರ ನಡುವೆನೆ ಮತ್ತೂ ಒಂದು ಸುದ್ದಿ ಏನು ಅಂತಂದ್ರೆ, ಬಜೆಟ್ ಬಳಿಕ ನೂರು ದಿನಗಳ ಅಜೆಂಡಾ ಘೋಷಣೆ ಆಗ್ಲಿದೆ ಅನ್ನೋದು. ಬಜೆಟ್ ನಂತರ ಮಂತ್ರಿಗಳೊಂದಿಗೆ ಮೋದಿ ಈ ವಿಚಾರವಾಗಿ ಸಭೆ ನಡೆಸ್ತಾರಂತೆ. ಸಚಿವಾಲಯಗಳು ನೂರು ದಿನಗಳ ಪ್ಲಾನ್ಗೆ ಅಂತಿಮ ರೂಪವನ್ನ ನೀಡಲಿವೆಯಂತೆ. ಚುನಾವಣೆಗೂ ಮೊದಲೇ ಪ್ಲಾನ್ ರೆಡಿ ಎಂದಿದ್ದು ಈ ಮೀಡಿಯಾಗಳೇ. ಈಗ ಬಜೆಟ್ ಬಳಿಕ ಸಭೆ ಅಂತ ಇರೋದು ಅದೇ ಮೀಡಿಯಾಗಳೇ. ಏನಿದು ಅವುಗಳಲ್ಲಿ ಇರೋ ಗೊಂದಲ?
ಯಾಕೆ ಹೀಗೆ ಭ್ರಮೆಯನ್ನು ಸೃಷ್ಟಿಸುವ ಆಟ ಆಡ್ತವೆ? ಕೆಲ ಮಂತ್ರಿಗಳು ಉನ್ನತ ಮಟ್ಟದ ಸಭೆ ನಡೆಸಿದ್ರು ಅನ್ನೋ ಸುದ್ದಿಗಳಿದೆ. ಆದ್ರೆ ಆ ಸಭೆಗಳಲ್ಲಿ ಈಗಾಗಲೇ ಇರುವ ಯೋಜನೆಗಳ ಬಗ್ಗೆ ಚರ್ಚೆ ಆಯಿತು ಅಂತ ಹೇಳಲಾಗಿದೆ. ಹಾಗಾದ್ರೆ ನೂರು ದಿನಗಳ ಪ್ಲಾನ್ ಏನು ಮತ್ತು ಎಲ್ಲಿ? ದಿಲ್ಲಿಯಲ್ಲಿ ಲೋಕ ಸಂವರ್ಧನ್ ಪರ್ವ ಉದ್ಘಾಟನೆ ಅನ್ನೋ ಸುದ್ದಿನೂ ಬಂದಿದೆ. ಮಂತ್ರಿ ಕಿರಣ್ ರಿಜಿಜು ಅಲ್ಪಸಂಖ್ಯಾತರ ಯೋಜನೆಗಳ ವಿಚಾರದಲ್ಲಿನ ಸರ್ಕಾರದ ಸಾಧನೆಗಳ ಬಗ್ಗೆ ಈ ಹತ್ತು ದಿನಗಳ ಪರ್ವದಲ್ಲಿ ಬಿಂಬಿಸೋಕೆ ಮುಂದಾಗಿದ್ದಾರೆ. ಇದೂ ಕೂಡ ನೂರು ದಿನಗಳ ಪ್ಲಾನ್ನ ಭಾಗವೇ ಆಗಿದೆಯಂತೆ. ನಿಮ್ಮ ಅಂಗಡಿಗಳಲ್ಲಿ ನಿಮ್ಮ ಹೆಸರು ಹಾಕಿ ಅಂತ ಅಲ್ಲಿ ಬೆದರಿಸೋದು, ಇಲ್ಲಿ ಅವರಿಗಾಗಿ ತಮ್ಮ ಯೋಜನೆಗಳ ಬಗ್ಗೆ ಬಡಾಯಿ ಕೊಚ್ಚೋದು ಎರಡೂ ಒಂದೇ ಸಮಯದಲ್ಲಿ ನಡೆಯುತ್ತೆ. ಇದಕ್ಕಾಗಿ ಬಿಡುಗಡೆ ಮಾಡಲಾದ ಕಾಫಿ ಟೇಬಲ್ ಬುಕ್ ಜನಸಾಮಾನ್ಯರು ಖರೀದಿ ಮಾಡಿ ಓದೋದಕ್ಕಾಗ್ತಾ ಇದೆಯಾ? ಇದೆಲ್ಲ ಯಾವ ಶೋಕಿಗಾಗಿ? ನೂರು ದಿನಗಳಿಗಾಗಿ ಪ್ಲಾನ್ ಅಂತ ಹೇಳಿದಾಗ ಅದು ಬೇರೆನೇ ಇರಲಿದೆ, ಬೃಹತ್ತಾಗಿ ಇರಲಿದೆ ಅಂತ ಅನ್ಸೋ ಹಾಗಿತ್ತು. ಆದರೆ ಅದು ಬರೀ ಹೆಡ್ಲೈನ್ ಪ್ಲಾನ್ ಅನ್ನೋದು ನಿಧಾನವಾಗಿ ಈಗ ಬಯಲಾಗ್ತಿದೆ. ಮತ್ತೊಂದು ಕಡೆ ಮಂತ್ರಿ ಜ್ಯೋತಿರಾದಿತ್ಯ ಸಿಂಧ್ಯಾ ಇನ್ನೂ ಡಾಗ್ ಕಮ್ಯುನಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಂ ಬಗ್ಗೆನೇ ಮಾತಾಡ್ತಿದ್ದಾರೆ. ಇದ್ಯಾವುದೂ ಹೊಸ ಯೋಜನೆಗಳಂತೂ ಅಲ್ವೇ ಅಲ್ಲ. ಅಂದಮೇಲೆ ನೂರು ದಿನಗಳ ಪ್ಲಾನ್ ಯಾವುದು? ಎರಡ್ ಸಾವಿರದ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾಮಾನ್ಯ ಯೋಜನೆಗಳನ್ನೇ ನೂರು ದಿನಗಳ ಪ್ಲಾನ್ ಅಂತ ಬಿಂಬಿಸುವ ಯತ್ನಾನೇ ನಡೆದಿದೆ. ಕಳೆದ ಆರೂವರೆ ತಿಂಗಳಿಂದ ಅಬ್ಬರಿಸಿ ಬೊಬ್ಬಿಟ್ಟಿದ್ದು ಇಷ್ಟಕ್ಕೇನಾ? ಹಳೆಯ ಸಣ್ಣ ಪುಟ್ಟ ಯೋಜನೆಗಳನ್ನ ಎತ್ಕೊಂಡು ನೂರು ದಿನಗಳ ಪ್ಲಾನ್ ಅಂತ ಈಗ ಯಾಕೆ ತೋರಿಸಲಾಗ್ತಾ ಇದೆ? ಸ್ಕೂಲ್ ಶುರುವಾಗೋ ಮೊದಲೇ ಹೋಮ್ವರ್ಕ್ ಮುಗಿಸ್ಬಿಟ್ಟ ಹಾಗೆ ಸರ್ಕಾರ ನೂರು ದಿನಗಳ ಪ್ಲಾನ್ ಅಂತ ಕೊಚ್ಕೊಂಡಿದ್ ಯಾಕೆ? ಯಾವುದು ನಿಜವಾಗಿ ಇವರ ಅಜೆಂಡಾ ಆಗಿತ್ತು? ಸುಳ್ಳು ಹೇಳಿ ಗೆಲ್ಲೋದಾಗಿತ್ತಾ? ಈಗ ಯಾವ್ದು ಇವರ ಅಜೆಂಡಾ? ಸುಳ್ಳು ಹೇಳ್ತಾ ಹೇಳ್ತಾನೆ ಜನರನ್ನ ಮತ್ತೆ ಮತ್ತೆ ಮೈಮರೆಯೋ ಹಾಗೆ ಮಾಡೋದಾ? ಇದನ್ನೇ ಕಳೆದ ಹತ್ತು ವರ್ಷಗಳಿಂದಲೂ ಮಾಡ್ತಾ ಬಂದಿದ್ದಲ್ವಾ? ಈಗ ಮತ್ತದೇ ನೂರು ದಿನಗಳ ಪ್ಲಾನ್ನ ಭಾಗನೂ ಆಗಿದೆಯಾ? ನೋಟ್ ಬ್ಯಾನ್ ಮಾಡಿದಾಗ ಐವತ್ತು ದಿನ ಕೊಡಿ, ಎಲ್ಲ ಸರಿ ಮಾಡ್ತೀವಿ ಅಂದ್ರು ಮೋದಿಜಿ. ಮತ್ತೇನಾಯ್ತು? ಎರಡ್ ಸಾವಿರದ ಇಪ್ಪತ್ತೆರಡರ ಒಳಗೆ ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೀನಿ ಅಂದ್ರು ಮೋದಿಜಿ. ಆಯ್ತಾ? ಎರಡ್ ಸಾವಿರದ ಇಪ್ಪತ್ತೆರಡರ ಒಳಗೆ ನಗರಗಳಲ್ಲಿ ಪ್ರತಿಯೊಬ್ಬರಿಗೂ ಮನೆ ಆಗೋ ಹಾಗೆ ಮಾಡ್ತೀನಿ ಅಂದ್ರು ಮೋದಿಜಿ. ಆದ್ರೆ ಆಗಿದ್ದೇನು? ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ಪ್ರತಿ ವರ್ಷ ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದಿದ್ರು ಮೋದಿಜಿ. ಈಗ ಇದ್ದ ಉದ್ಯೋಗಗಳು ಇಲ್ಲವಾಗಿವೆ. ಹಾಗಾದ್ರೆ ಭಂಡತನಕ್ಕೂ ಒಂದು ಇತಿಮಿತಿ ಅನ್ನೋದು ಬೇಡವಾ? ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.